ಬಂಗಾರದಿಂದ ಬಣ್ಣಾನ ತಂದ, ಸಾರಂಗದಿಂದ ನಯನಾನ ತಂದ, ಮಂದಾರವನ್ನು ಹೆಣ್ಣಾಗು ಎಂದ. ದಾಳಿಂಬೆಯಿಂದ ದಂತಾನ ತಂದ, ಮಕರಂದ ತುಂಬಿ ಅದರಾನ ತಂದ, ನನ್ನನ್ನು ತಂದ ರುಚಿ ನೋಡು ಎಂದ. ತಂದಾನ ತಂದ ತಂದಾನ ತಂದ, ಅಪರೂಪದಂದ ನನಗಾಗಿ ತಂದ. ಚಂದಮಾಮನಿಂದ ಹೊಳಪನು ತಂದ, ಬಾಳೆ ದಿಂಡಿನಿಂದ ನುಣುಪನು ತಂದ, ಅಂದ ಹೇ ಅಂದ ಹೇ ಅಂದ ಚಂದ ಬರುವ ಕಂಬದ ಜೋಡಿಗೆ ಮಿಂಚಿರಿ ಎಂದ. ಹಂಸದಿಂದ ಕೊಂಚ ನಡಿಗೆಯ ತಂದ, ನವಿಲಿನಿಂದ ಕೊಂಚ ನಾಟ್ಯವ ತಂದ, ನಯವೋ ಲಯವೋ ನಯವೋ ಲಯವೋ ರೂಪ ಲಯವೋ ರಸಿಕನೇ ಏಳು ನೀ ಎಂದ. ತಂಗಾಳಿಯಿಂದ ಸ್ನೇಹಾನ ತಂದ, ಲತೆ ಬಳ್ಳಿಯಿಂದ ಸಿಗ್ಗನ್ನು ತಂದ, ಸಿಗ್ಗನ್ನು ಇವಳ ನಡುವಾಗು ಎಂದ. ನಡುವನ್ನು ಅಳಿಸಿ ಎದೆಭಾರ ತಂದ, ನನ್ನನ್ನು ಲತೆಗೆ ಮರವಾಗು ಎಂದ. ತಂದಾನ ತಂದ ತಂದಾನ ತಂದ, ಅಪರೂಪದಂದ ನನಗಾಗಿ ತಂದ. ನನ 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 ಏ. ಗಂಧ ತಂದನೋ ಗಮರುಗಳಿಂದ, ರತಿಯ ತಂದನೋ ಅಮಲುಗಳಿಂದ, ಗಮಲ ಅಮಲ ಗಮಲ ಅಮಲ ಕಂಪನ ಕಡಲ ಜೋಡಿಗೆ ಕಾಮನ ತಂದ. ಭೂಮಿ ಸುತ್ತ ಇರೋ ಏಕಾಂತವ ತಂದ, ಬಾನಿನಿಂದ ಏಕಾಂತವ ತಂದ, ಒಲವೋ ಚೆಲುವು ಒಲವು ಚೆಲುವು ಕೂಡೋ ಕಲೆಗೆ ಘರ್ಷಣೆ ಆಕರ್ಷಣೆ ತಂದ. ಕರಿಮೋಡದಿಂದ ಉಂಗುರುಳ ತಂದ, ಕೋಲ್ಮಿಂಚಿನಿಂದ ರತಿನೋಟ ತಂದ, ಜಲಧಾರೆಯಿಂದ ಒಲವನ್ನು ತಂದ, ಒಲವನ್ನು ಓಡೋ ನದಿಯಾಗು ಎಂದ, ನನ್ನನ್ನು ನದಿಗೆ ಕಡಲಾಗು ಎಂದ. ಬಂಗಾರದಿಂದ ಬಣ್ಣಾನ ತಂದ, ಸಾರಂಗದಿಂದ ನಯನಾನ ತಂದ, ಮಂದಾರವನ್ನು ಹೆಣ್ಣಾಗು ಎಂದ. ತಂದಾನ ತಂದ ತಂದಾನ ತಂದ, ಅಪರೂಪದಂದ ನನಗ.